ಚನ್ನಪಟ್ಟಣದ ವಿರೂಪಾಕ್ಷಪುರದಲ್ಲಿಂದು ಹಮ್ಮಿಕೊಂಡಿದ್ದ ಬಾಗಿಲಿಗೆ ಬಂತು ಸರ್ಕಾರ ಸೇವೆಗೆ ಇರಲಿ ಸಹಕಾರ ಬೃಹತ್ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜನರ ಅಹವಾಲುಗಳನ್ನು ಸ್ವೀಕರಿಸಿ ಮಾತನಾಡಿದರು. ಕರ್ನಾಟಕದ ಜನತೆಗೆ ನಾವು ಐದು ಗ್ಯಾರಂಟಿಗಳನ್ನು ನೀಡಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದ ಮೂಲಕ ಮನೆ ಬಾಗಿಲಿಗೆ ಸರ್ಕಾರವನ್ನು ತರ್ತಾ ಇದ್ದೇವೆ. ನಾನು ಶಾಸಕ ಅಲ್ಲ, ನಿಮ್ಮ ಸೇವಕ, ರಾಜಕಾರಣಿ ಅಲ್ಲ, ನಿಮ್ಮ ರಕ್ಷಕ. ಚನ್ನಪಟ್ಟಣದ ಜನತೆಗೆ ತಾಲೂಕು ಕಚೇರಿಯಲ್ಲಿ ತಮ್ಮ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಗಳನ್ನು ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಿಕೊಡಲಾಗುವುದು. ಮನೆ, ಸೈಟು, ರಸ್ತೆ ಕಾಮಗಾರಿ, ನೀರಾವರಿ, ಗೃಹಲಕ್ಷ್ಮಿ, ಪಡಿತರ ಚೀಟಿ ಮುಂತಾದವುಗಳಿಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಚನ್ನಪಟ್ಟಣದ ಜನರ ಜೊತೆ ನಾನು ನಿಂತು ನಿಮ್ಮ ಕೆಲಸಗಳನ್ನು ನಡೆಸಿಕೊಡ್ತೇನೆ. ಯಾರಿಗೆ ಸೈಟ್ಗಳ ಅಗತ್ಯವಿದೆಯೋ ಅವರಿಗೆ ಅದನ್ನು ಕೊಡುವ ಕಾರ್ಯವನ್ನು ರೂಪಿಸ್ತೇನೆ. ವ್ಯಾಪಾರ, ವ್ಯವಸಾಯ, ಪಂಪ್ಸೆಟ್ಗಳಿಗೆ ಐವತ್ತು ಸಾವಿರ ರೂಪಾಯಿಗಳ ಸಹಾಯಧನದೊಂದಿಗೆ ಒಂದು ಲಕ್ಷ ರೂಪಾಯಿ ಸಾಲ ಸೌಲಭ್ಯ ನೀಡಲಾಗ್ತಾ ಇದೆ. ನಮ್ಮ ಕಚೇರಿಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಅರ್ಜಿಯನ್ನು ನೀಡಿ, ಸರ್ಕಾರ ನಿಮ್ಮ ಜೊತೆ ಇರುತ್ತೆ ಅಂತ ತಿಳಿಸಿದರು.